rashmika mandanna ದೇಶದ ಅಭಿವೃದ್ಧಿಯ ಬಗ್ಗೆ, ದೇಶದ ಭವಿಷ್ಯದ ಬಗ್ಗೆ ಒಂದೆರಡು ಹೇಳಿಕೆಗಳನ್ನು ಕೊಟ್ಟಿದ್ದೇ ಕೊಟ್ಟಿದ್ದು ನೋಡ್ರಿ. ಈ ಮೀಟು ಗಿರಾಕಿಗಳಿಗೆ, ಈ ಗಂಜಿ ಗಿರಾಕಿಗಳಿಗೆ ಎಲ್ಲೆಲ್ಲೋ ಮೀಟ್ದಂಗಾಗಿ ಎಲ್ಲೆಲ್ಲೋ ಉರಿ ಅನ್ನೋದು ಕಿತ್ಕೊಂಡ್ಬಿಟ್ಟಿದೆ. ಅಲ್ಲ, ರಶ್ಮಿಕಾ ಏನಪ್ಪ ಹೇಳಿದಂತಹದ್ದು? ಭಾರತ ಸ್ಮಾರ್ಟೆಸ್ಟ್ ದೇಶ, ತುಂಬ ತುಂಬ ಬುದ್ಧಿವಂತಿಕೆಯ ದೇಶ. ಕಳೆದ 10 ವರ್ಷದಿಂದ ಭಾರತ ತುಂಬ ತುಂಬ ವೇಗವಾಗಿ ಬೆಳೀತಾ ಇದೆ, ಭಾರತ ನಿಲ್ಲೋದಿಲ್ಲ, ಈ ರೀತಿಯಾದಂತಹ ಮಾತುಗಳನ್ನು ಆಡ್ತಾ ನಾವೇನು MTHL ಅಂತ ಹೇಳ್ತೀವಿ, ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್, ಅದೇ ರೀ ಅಟಲ್ ಸೇತುವೆ. ಈ ಸೇತುವೆಯ ಬಗ್ಗೆ ಮಾತನಾಡ್ತಾ ಮೊದಲು 2 ಗಂಟೆಗಳ ಪ್ರಯಾಣವನ್ನು ಮಾಡಬೇಕಾಗಿತ್ತು, ಈಗ ಆ ಪ್ರಯಾಣ ಕೇವಲ 20 ನಿಮಿಷಗಳ ಕಾಲ ಮಾತ್ರ ಆಗಿದೆ. ಮುಂಬೈ ಟು ಬೆಂಗಳೂರು ಹಾಗೆ ಮುಂಬೈ ಟು ಗೋವಾ ಪ್ರಯಾಣ ತುಂಬ ತುಂಬ ಸುಲಭವಾಗಿದೆ, ತುಂಬ ತುಂಬ ಆರಾಮದಾಯಕವಾಗಿದೆ. ಮೂಲಭೂತ ಸೌಕರ್ಯಗಳು ಸಹ ತುಂಬ ತುಂಬ ಚೆನ್ನಾಗಿದೆ. ಈ ರೀತಿಯಾದಂತಹ ಮಾತುಗಳನ್ನು ಆಡ್ತಾ ದೇಶದ ಯೋಜನೆಗಳನ್ನು, ಯೋಚನೆಗಳ ಬಗ್ಗೆ ಮಾತನಾಡ್ತಾ ಭಾರತ ತುಂಬ ತುಂಬ ಅಭಿವೃದ್ಧಿಯನ್ನು ಹೊಂದುತ್ತಿರುವಂತಹ ದೇಶ. ಈ ರೀತಿಯಾದಂತಹ ಅಭಿವೃದ್ಧಿಯನ್ನು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ರೀತಿಯಾಗಿ ಮಾತನಾಡ್ತಾ ಮಾತನಾಡ್ತಾ ದೇಶದ ಭವಿಷ್ಯದ ಬಗ್ಗೆ ಯೋಚನೆಯನ್ನು ಮಾಡಿ ಇವತ್ತಿನ ಯುವಜನತೆ ಯುವ ಭಾರತಕ್ಕಾಗಿ ಮತದಾನವನ್ನು ಮಾಡಿ ಅಂತ ಹೇಳಿದ್ದು ಅಷ್ಟೇನೇನೆ. ಇಷ್ಟಕ್ಕೇನೆ ಈ ಗಂಜಿಗಳಿಗೆ, ಈ ಮೀಟು ಗಿರಾಕಿಗಳಿಗೆ ಎಲ್ಲೆಲ್ಲೋ ಉರಿ ಅನ್ನೋದು ಕಿತ್ಕೊಂಡ್ಬಿಡ್ತು. ಈ ಉರಿ ಅನ್ನೋದು ಏತಕ್ಕಾಗಿ ಕಿತ್ಕೊಳ್ತು? ದೇಶದ ಅಭಿವೃದ್ಧಿಯ ಬಗ್ಗೆ ಅಲ್ಲ, ದೇಶದ ಭವಿಷ್ಯದ ಬಗ್ಗೆ ಅಲ್ಲ. ಈ ದೇಶವನ್ನು ಅಭಿವೃದ್ಧಿಯನ್ನು ಮಾಡ್ತಾ ಇರೋಂತಹದ್ದು, ದೇಶದ ಭವಿಷ್ಯದ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇರುವಂತಹದ್ದು ನರೇಂದ್ರ ಮೋದಿ ಅನ್ನುವಂತಹ ಕಾರಣಕ್ಕೆ ಮಾತ್ರ ಇವ್ರಿಗೆ ಎಲ್ಲೆಲ್ಲ ಉರಿ ಅನ್ನೋದು ಕಿತ್ಕೊಳ್ತು. ಇವ್ರುಗಳಿಗೆ ರಾಮ ಮಂದಿರ ಬೇಡ, ರಾಮ ಮಂದಿರದ ವಿಚಾರವಾಗಿ ಬಂದಾಗ ಅಯ್ಯೋ ಆಸ್ಪತ್ರೆ ಕಟ್ಬೋದಾಗಿತ್ತು, ಹೊಸ ಪಾರ್ಲಿಮೆಂಟ್ ಬೇಡ, ಅಯ್ಯೋ ಹೊಸ ಪಾರ್ಲಿಮೆಂಟ್ನ ಅವಶ್ಯಕತೆ ಏನಕ್ಕಾಗಿದೆ, ಅಲ್ಲಿ ಒಂದು ಶಾಲೆಯನ್ನು ಕಟ್ಬೋದಾಗಿತ್ತಲ್ವ. ಈ ರೀತಿಯಾಗಿ NRCಯಲ್ಲಿ ತೊಂದರೆ, CAನಲ್ಲಿ ತೊಂದರೆ, 370ಯಲ್ಲಿ ತೊಂದರೆ, NEPನಲ್ಲಿ ತೊಂದರೆ, ಇವ್ರಿಗೆ ಎಲ್ಲದರಲ್ಲೂ ತೊಂದರೆ. ಇವರ ಪರವಾಗಿ ಕೋರ್ಟಿನ ತೀರ್ಪು ಬರಲಿಲ್ಲ ಅಂದರೆ ಅದರಲ್ಲೂ ತೊಂದರೆ, ಪ್ರತಿಯೊಂದರಲ್ಲೂ ತೊಂದರೆ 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 ತೊಂದರೆ. ಇದೇ ರೀತಿಯಾದಂತಹ ಕೇವಲ ತೊಂದರೆಗಳನ್ನೇ ತಪ್ಪುಗಳನ್ನೇ ಹುಡ್ಕೊಂಡು ಜೀವನವನ್ನು ಮಾಡ್ತಾ ಇರೋಂಥವ್ರು ಇವ್ರುಗಳನ್ನು. ಒಂದು ಮಾತನ್ನು ತುಂಬ ಚೆನ್ನಾಗಿ ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ ನೋಡಿ. ಇಷ್ಟು ದಿನ ನ್ಯಾಷನಲ್ ಕ್ರಶ್ ಆಗಿದ್ದಂತಹ ರಶ್ಮಿಕಾ ಮಂದಣ್ಣ ಈ ಗಂಜಿ ಗಿರಾಕಿಗಳನ್ನು ಹಾಗೆ ಮೀಟು ಗಿರಾಕಿಗಳನ್ನು ಕ್ರಂಚ್ ಮಾಡಿ ನ್ಯಾಷನಲಿಸ್ಟ್ ಆಗಿಬಿಟ್ಟಿದ್ದಾರೆ. ಇದೇನೇ ಎಲ್ಲರಿಗೂ ತೊಂದರೆ ಆಗ್ತಾ ಇರುವಂತಹದ್ದು. ಹಾಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ. ದೇಶದ ಅಭಿವೃದ್ಧಿಯ ವಿಚಾರವಾಗಿ ಬಂದಾಗ, ದೇಶದ ಭವಿಷ್ಯದ ವಿಚಾರವಾಗಿ ಬಂದಾಗ ನರೇಂದ್ರ ಮೋದಿಯವರನ್ನು ವಿರೋಧಿಸುವಂತಹ ಭರದಲ್ಲಿ ದೇಶದ ಅಭಿವೃದ್ಧಿಯನ್ನಾಗಲಿ ದೇಶದ ಭವಿಷ್ಯವನ್ನಾಗಲಿ ವಿರೋಧ ವ್ಯಕ್ತಪಡಿಸುವಂತಹ ಮನಸ್ಥಿತಿಯನ್ನು ದಯಮಾಡಿ ಬೆಳೆಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ವಿರೋಧವನ್ನು ವ್ಯಕ್ತಪಡಿಸ್ತೀರಾ, ನೇರವಾಗಿ ನರೇಂದ್ರ ಮೋದಿಯವ್ರನ್ನೇ ವಿರೋಧವನ್ನು ವ್ಯಕ್ತಪಡಿಸಿ. ಅದನ್ನು ಬಿಟ್ಬಿಟ್ಟು ನರೇಂದ್ರ ಮೋದಿಯವ್ರನ್ನ ವಿರೋಧ ವ್ಯಕ್ತಪಡಿಸುವಂತಹ ಅವಶ್ಯಕತೆಯನ್ನು ಇಟ್ಕೊಂಡು, ಆ ರೀತಿಯಾದಂತಹ ಯೋಚನೆಯನ್ನು ಇಟ್ಕೊಂಡು ಅದು ಏತಕ್ಕಾಗಿ ದೇಶವನ್ನು, ದೇಶದ ಭವಿಷ್ಯವನ್ನು ನೀವು ವಿರೋಧಿಸುವಂತಹದ್ದು? ನಾನು ತುಂಬ ತುಂಬ ಕಡೆ ನೋಡಿದ್ದೀನಿ, ನರೇಂದ್ರ ಮೋದಿಯವ್ರನ್ನ ವಿರೋಧಿಸುವಂತಹ ಭರದಲ್ಲಿ ಸೇನೆಯನ್ನು ವಿರೋಧವನ್ನು ಮಾಡಿಬಿಡಂತಹದ್ದು, ನರೇಂದ್ರ ಮೋದಿಯವ್ರನ್ನ ವಿರೋಧಿಸುವಂತಹ ಭರದಲ್ಲಿ ದೇಶವನ್ನು ಅವಮಾನವನ್ನು ಮಾಡಿಬಿಡಂತಹದ್ದು, ಇದೇ ರೀತಿಯಾದಂತಹದ್ದು. ಏತಕ್ಕಾಗಿ ನೀವು ವಿರೋಧ ಮಾಡಿದ್ರೆ ಮಾತ್ರ ನಿಮಗೆ ಗಂಜಿ ದೊರೆಯುವಂತಹದ್ದ, ಇಲ್ಲಾಂದರೆ ಗಂಜಿ ದೊರೆಯೋದಿಲ್ವ ನಿಮಗೆ? ಗಂಜಿಗಾಗಿ ಬೇರೆ ಬೇರೆ ದಾರಿಗಳಿದ್ದಾವೆ, ಆ ದಾರಿಗಳನ್ನು ಹುಡಿಕೊಳ್ಳಿ, ಇನ್ನು ಮುಂದೆ ಎಲ್ಲ ದಾರಿಗಳು ಬಂದಾಗುತ್ತೆ ಅಂತ ಹೇಳ್ತಾ ನಾನು ಸಹ ಭಾರತ ತುಂಬ ತುಂಬ ವೇಗವಾಗಿ ಬೆಳೀತಾ ಇದೆ, ಭಾರತ ನಿಲ್ಲೋದಿಲ್ಲ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.